ಉತ್ತರ ದಿಕ್ಕು ನಿಮಗೆ ತುಂಬಾ ಶುಭಕರವಾದಂತ ಫಲ ನೀಡುವಂತ ದಿಕ್ಕು. ಶುಭವಾರ ಗುರುವಾರ ಅಂತ ಹೇಳ್ಬೋದು. ಗುರುವಾರ ನಿಮಗೆ ತುಂಬಾ ಅದೃಷ್ಟದ ವಾರ. ಜೊತೆಗೆ ಬುಧವಾರವೂ ಕೂಡ ನಿಮಗೆ ಉಪವಾರ ಆಗಿರತಕ್ಕಂಥದ್ದು, ಚೆನ್ನಾಗಿರುವಂತ ಫಲ ಸಿಗುತ್ತೆ. ಇನ್ನ ಶುಭವಾಗಿರ್ತಕ್ಕಂಥ ಕಲರ್ ಯಾವುದು, ಶುಭವಾದ ವರ್ಣ ಯಾವುದು ಅಂತ ಕೇಳಿದ್ರೆ ಹಳದಿ, ಶ್ವೇತ, ಕೇಸರಿ ಹಾಗೂ ಕೆಂಪು ಅಂತ ಹೇಳ್ಬೋದು. ಹಳದಿ ಮತ್ತು ಹಸಿರು ಕೂಡ ನಿಮಗೆ ತುಂಬಾ ಒಗ್ಗಿಕೊಳ್ಳುತ್ತೆ, ಉತ್ತಮವಾದಂತ ಕಲರು ಅಂತ ಹೇಳ್ಬೋದು. ಇನ್ನು ಈ ಮೀನರಾಶಿ, ಮೀನ ಲಗ್ನದವರು ಅಂತಂದ ತಕ್ಷಣ ಎಲ್ಲರಿಗೂ ಕೂಡ ಒಂದು ಗೌರವ ಭಾವನೆಯಿಂದ ನೋಡುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಜೀವನದಲ್ಲಿ ಒಂದು ಗುರಿ ಇರುತ್ತೆ ನಿಮಗೆ. ಯಾಕಂತಂದ್ರೆ ಮೀನ್ ರಾಶಿಯವರಿಗೆ ಒಂದು ನಿರ್ದಿಷ್ಟವಾದ ನಾನು ಇದನ್ನೇ ಮಾಡಬೇಕು, ಇಂತಹ ಒಂದು ಸಾಧನೆಯನ್ನು ಮಾಡ್ಬೇಕನ್ನುವಂತಹ ಒಂದು ಛಲ ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿರುತ್ತೆ. ಆ ಛಲದೆಡೆಗೆ ನಿಮ್ಮ ಕಾರ್ಯಕ್ರಮಗಳು, ನಿಮ್ಮ ಕೆಲಸ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಮನಸ್ಸು ತುಂಬಾ ಚಂಚಲ ಮಂಚಲವಾಗಿರುತ್ತೆ. ಯಾಕಂತಂದ್ರೆ ಏನು ಒಂದು ನಿರ್ಧಾರ ತಗೋತಿರಲ್ಲ, ಈ ಕೆಲಸ ನಾನು ಮಾಡಬೇಕು ಅಂತ ಹೇಳಿ ನಿರ್ಧಾರ ತಗೋತಿರಲ್ಲ, ಅದಕ್ಕೆ ಸ್ಟೇಬಲ್ ಆಗಿ ನಿಲ್ಲೋದು ತುಂಬಾ ಕಡಿಮೆ ಇರುತ್ತೆ. ಒಂದೊಂದು ಟೈಮ್ ನಲ್ಲಿ ಏನಾಗುತ್ತೆ, ಮನಸ್ಸು ಸ್ವಲ್ಪ ಚಂಚಲತೆಯಿಂದ ಕೂಡಿದಾಗ ಏನಾಗುತ್ತೆ, ಅದರಿಂದ ನಷ್ಟವನ್ನು ಅನುಭವಿಸುವಂತ ಸಾಧ್ಯತೆಗಳಿದೆ. ಇದು ಗಮನಕ್ಕಿರಲಿ. ತಿರುಗಾಟ ಜಾಸ್ತಿ ಇರುತ್ತೆ. ಅದು ಯಾವ ರೀತಿ ವಿದೇಶಕ್ಕೆ ಹೋಗ್ಬೋದು, ಹೊರ ರಾಜ್ಯಕ್ಕೆ ಹೋಗ್ಬೋದು, ಹೊರ ಜಿಲ್ಲೆಗೆ ಹೋಗ್ಬೋದು, ಹೊರ ತಾಲೂಕಿಗೆ ಹೋಗ್ಬೋದು, ಬೇರೆ ಊರುಗಳಿಗೆ ಹೋಗಿ ಕೆಲಸ ಮಾಡುವಂತದ್ದು.